ಎಲ್ರಿಗೂ ನಮಸ್ಕಾರ. ಇವತ್ತು ಹೋಟೆಲ್ಗಳಲ್ಲಿ ಮಾಡೋ ರೀತಿ ಮೃದುವಾಗಿ ಸೆಟ್ ದೋಸೆ ಜೊತೆಗೆ ಚಟ್ನಿ ಹಾಗೆ ಕೆಂಪು ಸಾಗು ಮಾಡ್ತಾರೆ. ಈ ಮೂರು ರೆಸಿಪಿಗಳನ್ನ ಮನೆಯಲ್ಲೇ ಸುಲಭವಾಗಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ದೋಸೆ ಮಾಡ್ಕೊಡ್ಲಿಕ್ಕೆ ನಾನು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಯಾವ್ದಾನ ಒಂದು ಗ್ಲಾಸು ಕಪ್ನಲ್ಲಿ ಅಳತೆ ತಗೋಬಹುದು. ಇದ್ರಲ್ಲಿ ನೋಡಿ ನಾಲ್ಕು ಬೌಲ್ ಆಗಷ್ಟು ಅಕ್ಕಿ, ಅದೇ ಬೌಲ್ನಲ್ಲಿ ಒಂದು ಬೌಲ್ ಆಗಷ್ಟು ಉದ್ದಿನ ಬೇಳೆ, ನಾಲ್ಕಕ್ಕೆ ಒಂದು ಉದ್ದಿನ ಬೇಳೆ, ಎರಡು ಟೇಬಲ್ ಸ್ಪೂನ್ ಅಷ್ಟು ಸಬ್ಬಕ್ಕಿ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಮೆಂತ್ಯ ಕಾಳು. ಇದಿಷ್ಟನ್ನು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಸಲ ತೊಳಿಬೇಕು. ತೊಳ್ಕೊಂಡು ಒಂದು ಐದಾರು ಗಂಟೆ ನೆನ್ಸಿಟ್ಕೊಳ್ಳಿ. ನೆಂದ ಮೇಲೆ ರುಬ್ಕೊಳ್ಳೋಣ. ನಾನಿವತ್ತು ಹಿಟ್ಟನ್ನ ರುಬ್ಕೊಳ್ಳಿಕ್ಕೆ ಅಗಾರೋ ಬ್ಲೆಂಡರ್ನ ಬಳಸ್ತಾ ಇದ್ದೀನಿ. ಇದರಲ್ಲಿ ವಿಪ್ಪಿಂಗ್ ಆಪ್ಷನ್ ಕೂಡ ಇದೆ, ನೈನ್ ಹಂಡ್ರೆಡ್ ವ್ಯಾಟ್ ಮಿಕ್ಸರ್. ಹಾಗೆ ಮೂರು ಜಾರ್ ಕೂಡ ಕೊಟ್ಟಿದ್ದಾರೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸ್ಟೈನ್ಲೆಸ್ ಸ್ಟೀಲ್ ಜಾರ್ ಕೊಟ್ಟಿದ್ದಾರೆ. ಹಿಟ್ಟು ರುಬ್ಬಕ್ಕಿಂತ ಒಂದ್ ಅರ್ಧ ಗಂಟೆ ಮುಂಚೆ ಮಂಡಕ್ಕಿನ ನೆನ್ಸ್ಕೋಬೇಕು. ನಾನು ಯಾವ ಕಪ್ಪಲ್ಲಿ ಅಕ್ಕಿ ಅಳತೆ ಮಾಡ್ಕೊಂಡಿದ್ದೆ ಅದೇ ಕಪ್ನಲ್ಲಿ ಒಂದ್ ಕಪ್ ಆಗಷ್ಟು ಮಂಡಕ್ಕಿನ ಚೆನ್ನಾಗಿ ತೊಳೆದು ನೆನ್ಸಿಟ್ಕೊಂಡಿದ್ದೀನಿ. ಫಸ್ಟ್ ಅಕ್ಕಿ ಉದ್ದಿನ ಬೇಳೆ ಎಲ್ಲ ಹಾಕೊಂಡು ರುಬ್ಕೊಳ್ಳೋಣ. ಒಂದ್ ಅರ್ಧದಷ್ಟು ಮಾತ್ರ ಹಾಕೋಬೇಕು ಜಾರ್ಗೆ. ಮುಕ್ಕಾಲ್ ಭಾಗದಷ್ಟು ಹಾಕೊಂಡ್ರು ಕೂಡ ಸರಿಯಾಗಿ ನುಣ್ಣಕ್ಕೆ ರುಬ್ಬಕ್ಕಾಗಲ್ಲ. ಅರ್ಧದಷ್ಟು ಹಾಕೊಂಡು ಸ್ವಲ್ಪ ನೀರ್ನ ಹಾಕೊಂಡು ನುಣ್ಣಕ್ಕೆ ರುಬ್ಕೊಳ್ಳಿ. ಸೊ ಸ್ವಲ್ಪನೇ ನೀರ್ ಹಾಕೊಂಡು ನುಣ್ಣಕ್ಕೆ ರುಬ್ಕೊಳ್ಳಿ. ಇಡ್ಲಿಗೆ ಸ್ವಲ್ಪ ತರ್ತರಿ ರುಬ್ತೀವಲ್ಲ, ಆ ತರ ರುಬ್ಕೋಬಾರ್ದು. ನುಣ್ಣಕ್ಕಿತ್ತು ಅಂತ ಅಂದ್ರೆ ಸೆಟ್ ದೋಸೆ ತುಂಬಾ ಚೆನ್ನಾಗಾಗುತ್ತೆ. ಈ ಹದದಲ್ಲೇ ಇರ್ಲಿ. ಇದಕ್ಕೇನೆ ನೆನ್ಸಿರ ಮಂಡಕ್ಕಿನೂ ಹಾಕೊಂಡು ಉಳ್ದಿದ್ದು ಅಕ್ಕಿ ಉದ್ದಿನ ಬೇಳೆ ಹಾಕೊಂಡು ಈ ತರ ನುಣ್ಣಕ್ಕೆ ರುಬ್ಕೋಬೇಕು. ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಳಿಗಾಲ ಆಯ್ತು ಅಂತ ಅಂದ್ರೆ ನೀವು ರುಬ್ದಾಗ್ಲೇ ಉಪ್ಪು ಹಾಕೊಂಡ್ಬಿಡ್ಬೇಕು. ಬೇಸಿಗೆಗಾಲದಲ್ಲಾದ್ರೆ ಬೇಕಿಲ್ಲ. ಇದು ನೋಡಿ ಒಂದ್ ಹನ್ನೆರಡರಿಂದ ಹದಿನೈದು ಗಂಟೆ ಬಿಟ್ರೆ ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ. ಸೋಡಾ ಆಗ್ಲಿ ಉಪ್ಪಾಗ್ಲಿ ಏನೂ ಹಾಕಿಲ್ಲ, ಚೆನ್ನಾಗಿ ಅರಳಿದೆ, ಹುಳಿನೂ ಬಂದಿದೆ. ಇದನ್ನ ಚೆನ್ನಾಗಿ ತಿರುಕೊಂಡು ನಿಮ್ಗೆ ಆ ಹೊತ್ತಿಗೆ ಎಷ್ಟು ಬೇಕೋ ಅಷ್ಟನ್ನ ಒಂದ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಉಳ್ದಿದ್ದನ್ನ ನೀವು ಸೆಟ್ ದೋಸೆನೆ ಅಂತಲ್ಲ, ಯಾವುದೇ ದೋಸೆ ಕೂಡ ಮಾಡ್ಕೋಬಹುದು, ಮಸಾಲೆ ದೋಸೆ ಕೂಡ ಮಾಡ್ಕೋಬಹುದು. ಇದ್ರಲ್ಲೇ ಚೆನ್ನಾಗಿರುತ್ತೆ. ಉಪ್ಪಾಕಕ್ಕಿಂತ ಮುಂಚೆನೆ ತೆಗೆದು ಫ್ರಿಡ್ಜ್ ನಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಹುಳಿ ಬರಲ್ಲ. ದೋಸೆ ಹಾಕೋಕ್ಕಿಂತ ಒಂದ್ ಕಾಲ್ ಗಂಟೆ ಮುಂಚೆ ಇದಕ್ಕೆ ಸಕ್ಕರೆ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆದಿಟ್ಕೋಬೇಕು. ಇದೇ ಹದದಲ್ಲಿರ್ಬೇಕು. ಗಟ್ಟಿ ಇತ್ತು ಅಂತಂದ್ರೆ ಸ್ವಲ್ಪ ನೀರ್ನ ಹಾಕೊಂಡು ಈ ಹದಕ್ ತಂದ್ಕೊಳ್ಳಿ, ತೆಳುವಾಗಿ ತರ ಇರ್ಬೇಕು. ಹಿಟ್ಟು ರೆಡಿ ಆಯ್ತಲ್ಲ, ಸಾಗು ಮಾಡ್ಕೊಳ್ಳಿಕ್ಕೆ ಒಂದ್ ಕಡಾಯಲ್ಲಿ ಒಂದ್ ಎರಡು ಟೀ ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಒಂದೂವರೆ ಆಗಷ್ಟು ಈರುಳ್ಳಿನ ಹುರ್ಕೋತಾ ಇದ್ದೀನಿ. ಆ ಈ ತರ ಮಸಾಲೆನ ಹುರಿದು ಮಾಡೋದ್ರಿಂದ ಚೆನ್ನಾಗ್ ಬರುತ್ತೆ, ಹದವಾಗಿ ಬರುತ್ತೆ ಸಾಗು. ಮಾಡಿ ನೋಡಿ. ಈ ತರ ಕೆಂಪಗಾದ್ಮೇಲೆ ಈರುಳ್ಳಿ, ಒಂದು ಮೀಡಿಯಂ ಸೈಜ್ದು ಟೊಮೆಟೊನ ಹಾಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಟೊಮೆಟೊ ಈರುಳ್ಳಿ ಎಲ್ಲ ಹುರಿದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳಿ. ಹಾಗೆ ಒಂದ್ ಇಂಚಷ್ಟು ಶುಂಠಿ, ಒಂದ್ ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕೊಂಡು ಇದು ಹುರಿದ್ಮೇಲೆ ತೆಗ್ದಿಟ್ಕೋಬೇಕು. ಒಂದ್ ಪ್ಲೇಟ್ ಹಾಕಿ ತಣ್ಣಗಾಕ್ಬಿಡಿ. ಹುರಿದಿಟ್ಟಿರೋದೆಲ್ಲ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಇದಕ್ಕೇನೆ ಒಂದ್ ಸ್ಪೂನ್ ಜೀರಿಗೆ, ಒಂದ್ ಸ್ಪೂನ್ ಸೋಂಪು ತಗೊಂಡಿದ್ದೀನಿ. ಇದ್ರಲ್ಲೇ ಒಳ್ಳೆ ಫ್ಲೇವರ್ ಕೊಡೋದು. ಹಾಗೆ ಒಂದ್ ಅರ್ಧ ಸ್ಪೂನ್ ಅಷ್ಟು ಮೆಣಸು, ಮೂರ್ ಲವಂಗ, ಒಂದ್ ಏಲಕ್ಕಿ, ಒಂದ್ ಎರಡು ಚೂರ್ ಚಕ್ಕೆ, ಅರ್ಧ ಕಪ್ ಆಗಷ್ಟು ಹಸಿ ತೆಂಗಿನಕಾಯಿ ತುರಿ, ಒಂದ್ ಸ್ಪೂನ್ ಧನಿಯಾ ಪುಡಿ, ಒಂದೂವರೆ ಅಥವಾ ಎರಡು ಸ್ಪೂನ್ ಖಾರ ನೋಡಿ ಹಾಕೊಳ್ಳಿ. ತುಂಬಾ ಖಾರ ಇರಲ್ಲ ಇದು. ಒಂದೂವರೆ ಸ್ಪೂನ್ ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಹಾಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಒಂದ್ ಹತ್ತು ಗೋಡಂಬಿನ ನೀರಲ್ಲಿ ನೆನ್ಸಿಟ್ಕೊಂಡಿದ್ದೆ, ನೀರ್ ಸಮೇತ ಹಾಕೊಂಡು ಸ್ವಲ್ಪ ನೀರ್ ಹಾಕೊಂಡು ನುಣ್ಣಗೆ ರುಬ್ಕೋಬೇಕು.
ಸಾಗು ಮಾಡ್ಕೊಳ್ಳಿಕ್ಕೆ. ಇದು ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ ಟೇಸ್ಟು, ಮಾಡಿ ನೋಡಿ. ನೆಕ್ಸ್ಟ್ ಕುಕ್ಕರಲ್ಲಿ ಒಂದ್ ಎರಡು ಸ್ಪೂನ್ ಎಣ್ಣೆ ಹಾಗೆ ಒಂದ್ ಸ್ಪೂನ್ ಅಷ್ಟು ತುಪ್ಪನ ಬಿಸಿ ಮಾಡ್ಕೊಂಡ್ಮೇಲೆ ಚಕ್ಕೆ ಮತ್ತೆ ಪಲಾವ್ ಎಲೆ ಹಾಕೊಂಡು ತರಕಾರಿಗಳನ್ನ ಹಾಕೋತಾ ಇದ್ದೀನಿ. ಈ ಬೀನ್ಸು ಮತ್ತೆ ಕ್ಯಾರೆಟು, ನವಿಲ್ಕೋಸು, ಆಲೂಗೆಡ್ಡೆ ಎಲ್ಲ ಒಂದೊಂದು ಅರ್ಧ ಅರ್ಧ ಕಪ್ಪು. ಬೀನ್ಸ್ ಮಾತ್ರ ಸ್ವಲ್ಪ ಜಾಸ್ತಿ ಹಾಕೊಂಡಿದ್ದೀನಿ. ಇದು ಇಷ್ಟನ್ನು ಹುರ್ಕೋಬೇಕು ಚೆನ್ನಾಗಿ. ಎಣ್ಣೆನಲ್ಲಿ ಹುರ್ಕೊಂಡು ಹಸಿ ಬಟಾಣಿ ಹಾಕೊಳ್ಳಿ. ಹಸಿ ಬಟಾಣಿನೂ ಒಂದ್ ಅರ್ಧ ಕಪ್ ಹಾಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ತರಕಾರಿ ಹಾಕೋದು ಯೂಶಲಿ ಸಾಗುಗೆ. ಆ ಕೋಸೆಲ್ಲ ಹಾಕೊಂಡ್ರೆ ಅದು ಬೇರೆನೇ ಟೇಸ್ಟ್ ಬರುತ್ತೆ. ಇಷ್ಟು ಹಾಕೊಂಡ್ ಮಾಡಿ, ಕರೆಕ್ಟ್ ಹೋಟೆಲ್ಗಳಲ್ಲಿ ಮಾಡೋ ರೀತಿನೇ ನಿಮ್ಗೆ ಟೇಸ್ಟ್ ಸಿಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ತರಕಾರಿನ ಹುರ್ಕೋಬೇಕು ಉಪ್ಪಲ್ಲಿ. ಹಾಗೆ ಮಸಾಲೆನ ಹಾಕೊಂಡು, ಆ ಮಸಾಲೆಗೆ ಹಸಿ ಕಾಯಿ ಹಾಕಿರ್ತೀವಲ್ಲ, ಇದು ಒಂದ್ ಎರಡರಿಂದ ಮೂರ್ ನಿಮಿಷ ಹುರ್ಕೋತು ಅಂತಂದ್ರೆ ಈ ತರ ಕಲರ್ ಚೇಂಜ್ ಆಗುತ್ತೆ, ಹಸಿ ಹಸಿ ಅನ್ಸಲ್ಲ. ಇವಾಗ ಹದ ನೋಡ್ಕೊಂಡು ನೀರ್ ಹಾಕೋಬೇಕು. ಗಟ್ಟಿ ಇರಬಾರ್ದು ಈ ಸಾಗು, ಸ್ವಲ್ಪ ತೆಳುವಾಗಿದ್ರೇನೆ ಚೆನ್ನಾಗಿರುತ್ತೆ. ಕಾಯಿ ಹಾಕಿರ್ತೀವಲ್ಲ, ಈ ತರ ಒಂದ್ಸಲ ಕುದಿ ಬಂದ್ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಎರಡರಿಂದ ಮೂರ್ ವಿಷಲ್ ಕೂಗಿಸ್ಕೊಂಡ್ರೆ ಸಾಗು ರೆಡಿ ಆಗುತ್ತೆ. ಚಟ್ನಿ ಮಾಡ್ಕೊಳ್ಳಿಕ್ಕೆ ಒಂದ್ ಸ್ಪೂನ್ ಎಣ್ಣೆನ ಬಿಸಿ ಮಾಡ್ಕೊಂಡು ನಾಲ್ಕರಿಂದ ಐದು ಹಸಿ ಮೆಣಸಿನ್ಕಾಯಿ ಹಾಕೊಂಡು ಹುರ್ಕೊಳ್ಳಿ. ಹುರ್ಕೊಂಡ್ಮೇಲೆ ಅರ್ಧ ಈರುಳ್ಳಿ, ಸ್ವಲ್ಪ ಕರ್ಬೇವು, ಒಂದ್ ನಾಲ್ಕು ಎಸ್ಲಷ್ಟು ಬೆಳ್ಳುಳ್ಳಿನ ಹಾಕೊಂಡು ಹುರ್ಕೋತಾ ಇದ್ದೀನಿ. ಹಾಗೆ ಒಂದ್ ಎರಡು ಎಲೆ ಪುದೀನ ಕೂಡ ಹಾಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಇದಿಷ್ಟನ್ನು ಹುರ್ಕೋಬೇಕು. ಹೋಟೆಲ್ಗಳಲ್ಲಿ ಇದೇ ರೀತಿ ಮಾಡ್ತಾರೆ, ಕಾಯಿ ಚಟ್ನಿ ಬೇಗ ಹಾಳಾಗುತ್ತೆ ಅಂತ. ಇದಕ್ಕೇನೆ ಸ್ವಲ್ಪ ಹುಣಸೆ ಹಣ್ಣು, ಚಟ್ನಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ಹಣ್ಣು ಹಾಕೊಂಡು ಇದನ್ನು ಹುರಿದು ತೆಗ್ದಿಟ್ಕೋಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಇದಕ್ಕೆ ಒಂದ್ ಅರ್ಧ ಕಪ್ ಆಗಷ್ಟು ಹುರಿದಿಟ್ಟಿರೋ ಅಂತ ಶೇಂಗಾ ಸಿಪ್ಪೆ ತೆಗೆದಿಟ್ಕೊಂಡಿರೋದು, ಸಣ್ಣೂರಿನಲ್ಲೇ ಹುರ್ಕೋಬೇಕು. ಕಾಲ್ ಕಪ್ಪು ತೆಂಗಿನಕಾಯಿ ತುರಿ, ಎರಡು ಟೇಬಲ್ ಸ್ಪೂನ್ ಅಷ್ಟು ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹುರಿದಿಟ್ಟಿರೋದನ್ನೆಲ್ಲ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ರುಬ್ಕೋಬೇಕು. ಚಟ್ನಿಗೆ ಶೇಂಗಾ ಎಷ್ಟ್ ಹಾಕ್ತೀರಾ ಅದ್ರಲ್ಲಿ ಅರ್ಧ ಕಾಯಿ, ಅದ್ರಲ್ಲಿ ಅರ್ಧ ಕಡಲೆ ಹಾಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಈ ತರ ರುಬ್ಕೊಂಡು ಹದ ನೋಡ್ಕೊಂಡು ನೀರ್ ಹಾಕೊಂಡು ರುಬ್ಕೊಳ್ಳಿ. ಗಟ್ಟಿ ಇರಬಾರ್ದು ಈ ಚಟ್ನಿ, ಸ್ವಲ್ಪ ತೆಳುವಾಗೇ ಇರುತ್ತೆ ಹೋಟೆಲ್ಗಳಲ್ಲಿ ಕೊಡೋ ಅಂಥದ್ದು. ಸೆಟ್ ದೋಸೆ ಜೊತೆಗೆ ಎಸ್ಪೆಷಲಿ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಆ ಈ ತರ ರುಬ್ಕೊಂಡು ಬೇಕು ಅಂದ್ರೆ ಒಗ್ಗರಣೆ ಹಾಕೋಬಹುದು. ಸ್ವಲ್ಪ ಎಣ್ಣೆನ ಬಿಸಿ ಮಾಡ್ಕೊಂಡು ಆ ಸಾಸಿವೆ, ಉದ್ದಿನ ಬೇಳೆ, ಕರ್ಬೇವು, ಒಣಮೆಣಸಿನ್ಕಾಯಿನ ಹಾಕೊಂಡು ಚಟ್ನಿಗೆ ಒಗ್ಗರಣೆಗೆ ಹಾಕೊಂಡ್ರೆ ರುಚಿ ರುಚಿಯಾಗಿ ಚಟ್ನಿ ರೆಡಿ ಆಗುತ್ತೆ. ನೋಡಿ, ಈ ಹದನೇ ಇರ್ಲಿ, ಚಟ್ನಿ ಚೆನ್ನಾಗಿರುತ್ತೆ. ಗಟ್ಟಿ ಇರೋದ್ಕಿಂತ ಈ ಹದದಲ್ಲೇ ಇರಬೇಕು. ಒಗ್ಗರಣೆ ಹಾಕೊಂಡು ಮಿಕ್ಸ್ ಮಾಡಿ ತೆಗೆದಿಟ್ಕೊಳ್ಳಿ. ಸಾಗು ಕೂಡ ಒಂದ್ ಮೂರ್ ವಿಷಲ್ ಕೂಗ್ಸಿದ್ದೆ, ಚೆನ್ನಾಗಿ ಬೆಂದಿದೆ, ತರಕಾರಿ ಕೂಡ ಬೆಂದಿದೆ, ಹದವಾಗಿದೆ ನೋಡಿ. ಎಣ್ಣೆ ಕೂಡ ಮೇಲ್ ತೇಲ್ತಿದೆ ಅಂತ ಅಂದ್ರೆ ಮಸಾಲೆ ಎಲ್ಲ ಹದವಾಗಿ ಕುದ್ದಿದೆ ಅಂತ. ಇದೇ ಹದದಲ್ಲಿರ್ಲಿ, ಆ ಗಟ್ಟಿ ಮಾಡಕ್ ಹೋಗ್ಬೇಡಿ. ಈ ಹದದಲ್ಲಿದ್ರೆ ರುಚಿ ಚೆನ್ನಾಗಿ ಕರೆಕ್ಟ್ ಆಗಿರುತ್ತೆ. ದೋಸೆ ಹಾಕೊಳ್ಳುವಾಗ ಸ್ವಲ್ಪ ಎಣ್ಣೆನ ಹಂಚೆಗೆ ಹಾಕೊಂಡು ಈರುಳ್ಳಿನಲ್ಲಿ ಈ ತರ ಉಜ್ಜಿ ಒಂದ್ ಸೌಟ್ನ ಈ ತರ ಹಾಕೋಬೇಕು. ಇದೇ ಹದದಲ್ಲಿ ಇರ್ಬೇಕು ಹಿಟ್ಟು ಕೂಡ. ಗಟ್ಟಿ ಇದ್ರೆ ನಿಮ್ಗೆ ಒಳಗಡೆ ಎಲ್ಲ ಬೇಯದೇ ಇಲ್ಲ ಸೆಟ್ ದೋಸೆ. ಒಂದ್ಸಲ ನೀವು ಮೇಲ್ ಹಾಕಿ ಏನು ಸ್ಪ್ರೆಡ್ ಮಾಡಕ್ ಹೋಗ್ಬಿಡಿ. ಈ ತರ ಎಲ್ಲ ಬಬಲ್ಸ್ ಬಂದ್ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಸ್ವಲ್ಪ ಬೆಂದ್ಮೇಲೆ ತುಪ್ಪ ಅಥವಾ ಎಣ್ಣೆನ ಹಾಕೊಂಡು ಎರಡು ಸೈಡು ಈ ತರ ಬೇಯಿಸಿದ್ರೆ ಸೆಟ್ ದೋಸೆ ರೆಡಿ. ನಾನು ಹೋಟೆಲ್ಗಳಲ್ಲಿ ಯಾವ ಸೈಜ್ ಇರುತ್ತೆ ಅದೇ ಸೈಜ್ನ ಮಾಡ್ಕೊಂಡಿದ್ದೀನಿ. ಒಂದ್ ಸೌಟ್ ಅಷ್ಟೇ ಹಿಟ್ಟನ್ನ ಹಾಕೊಂಡಿದ್ದೀನಿ. ಇದೇ ತರ ಮೂರ್ ಕೊಡ್ತಾರೆ ಸೆಟ್ ದೋಸೆನ ಹೋಟೆಲ್ಗಳಲ್ಲಿ. ಇದೇ ತರ ಸಾಗು ಕೊಡ್ತಾರೆ, ಗ್ರೀನ್ ಸಾಗು ಕೂಡ ಕೊಡ್ತಾರೆ, ರೆಡ್ ಸಾಗು ಕೂಡ ಕೊಡ್ತಾರೆ. ಬಟ್ ಇದು ತುಂಬಾ ಚೆನ್ನಾಗಿದೆ ಈ ಸಾಗು, ಟ್ರೈ ಮಾಡಿ ನೋಡಿ. ನೋಡಿ ಎಷ್ಟು ಮೃದುವಾಗಿ ಬಂದ್ ತರ ಇದೆ ದೋಸೆ, ತುಂಬಾನೇ ಚೆನ್ನಾಗಿದೆ. ಸಾಗುನು ಅಷ್ಟೇ, ಈ ಈ ಸೆಟ್ ದೋಸೆ, ರವೆ ದೋಸೆ, ತಟ್ಟೆ ಇಡ್ಲಿ, ಗೀ ರೈಸ್, ಜೀರಾ ರೈಸ್ ಜೊತೆಗೆಲ್ಲ ಸಕ್ಕದಾಗಿರುತ್ತೆ. ಸೋಂಪು ಹಾಕಿರ್ತೀವಲ್ಲ, ಒಳ್ಳೆ ಟೇಸ್ಟು, ಒಳ್ಳೆ ಹದವಾಗಿದೆ. ಸೊ ನನಗೆ ಪರ್ಸ್ನಲಿ ಚಟ್ನಿಗಿಂತಲೂ ಸಾಗುನೇ ಸಖತ್ ಇಷ್ಟ ಆಯಿತು. ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.